ವೇದಿಕೆಯ ಮೇಲೆ ಉಪಸ್ಥಿತರಿರುವಂಥ ಸನ್ಮಾನ್ಯ ಬುದ್ಧಿಗಳ ಪಾದಗಳಿಗೆ ವಂದಿಸುತ್ತಾ, ಈಗ ತಾನೇ ಮಾತಾಡಿರುವಂಥ ಹಿರಿಯರು ಆಮ್ ಆದ್ಮಿ ಪಾರ್ಟಿಯ ರಾಜ್ಯಾಧ್ಯಕ್ಷರಾದ ಮುಖ್ಯಮಂತ್ರಿ ಚಂದ್ರಣ್ಣನವರೇ, ಸ್ನೇಹಿತರು ಚಿಕ್ಕಮಗಳೂರಿನ ಶಾಸಕರು ತಮ್ಮಣ್ಣನವರೇ, ಹಿರಿಯರು ಮಾರ್ಗದರ್ಶಿಗಳು ಜಗಳೂರು ಶಾಸಕರಾದ ದೇವೇಂದ್ರಪ್ಪಣ್ಣನವರೇ, ಸಹೋದರ ಸಮರಾದ ಮಾಯಕೊಂಡ ಶಾಸಕರಾದ ಬಸವಂತಪ್ಪಣ್ಣನವರೇ, ಬೇಲೂರಿನ ಶಾಸಕರಾದ ಸುರೇಶ್ ಅಣ್ಣನವರೇ, ಶಿವಮೊಗ್ಗ MLC ಅವರಾದ ಡಾಕ್ಟರ್ ಧನಂಜಯ ಸರ್ ಅವರೇ, MLC Naveen ಅಣ್ಣನವರೇ, ಮಿಮಿಕ್ರಿ ಗೋಪಿ ಅಣ್ಣನವರೇ, ಹರಿಹರ ಶಾಸಕರು ಹಿರಿಯರು ಹರೀಶ್ ಅಣ್ಣನವರೇ, ರಾಜ್ಯ ಹೈಕೋರ್ಟ್ ವಕೀಲರಾದ ಸಂದೀಪ್ ಪಾಟೀಲ್ ಅವರೇ, ಬಿಜೆಪಿಯ ಯುವ ಮೋರ್ಚಾ ರಾಜ್ಯ ಅಧ್ಯಕ್ಷರಾದ ಭೀಮಶಂಕರ್ ಸರ್ ಅವರೇ ಮತ್ತು ವೇದಿಕೆ ಮೇಲಿರುವಂಥ ಎಲ್ಲ ಗಣ್ಯರೇ, ಇಲ್ಲಿ ಸೇರಿರುವಂಥ ಎಲ್ಲ ಶರಣ ಶರಣೆಯರು, ಎಲ್ಲ ಭಕ್ತಾದಿಗಳು, ತಾಯಂದರು, ಅಣ್ಣ ತಮ್ಮಂದರು, ಎಲ್ಲರಿಗೂ ದುರ್ಗದ ಕೋಟೆನಾಡಿನ ವೀರೇಂದ್ರ ಪಪ್ಪಿ ನಮಸ್ಕಾರಗಳು. ಬಹಳ ಸೂಕ್ಷ್ಮವಾದ ವಿಚಾರವನ್ನ ಇವತ್ತು ಬುದ್ಧಿಗಳು ನನಗೆ ಉಪನ್ಯಾಸ ಮಾಡು ಅಂತ ಹೇಳಿದ್ದಾರೆ. ನಾನೇನು ಅತಿ ದೊಡ್ಡ ಭಾಷಣಕಾರ ಅಂತೂ ಅಲ್ಲ, ವಿಚಾರವಂತನೂ ಅಲ್ಲ. ಈ ವೇದಿಕೆ ಮೇಲೆ ಇಷ್ಟೊಂದು ಸೂಕ್ಷ್ಮವಾದ ವಿಚಾರವನ್ನ ನನಗೆ ಮಾತಾಡಕ್ಕೆ ಅವಕಾಶ ಮಾಡಿಕೊಟ್ಟಿದಾರಲ್ಲ, ಅದಕ್ಕೆ ನಾನು ಬುದ್ಧಿಗಳ ಪಾದಗಳಿಗೆ ಮತ್ತೊಮ್ಮೆ ವಂದಿಸ್ತಾ ಇದ್ದೀನಿ. ನಾನು ಏನೇ ಮಾತಾಡಿದ್ರು ಕೂಡ ಅದು ಬುದ್ಧಿಗಳೇ ಮಾತಾಡ್ಸಿರುವಂಥ ಮಾತುಗಳು ಅಂತೇಳಿ ನಾನು ಬಯಸ್ತೀನಿ. ಇಷ್ಟೊತ್ತಿನವರೆಗೂ ಮಾತಾಡಿರುವಂಥವ್ರೆಲ್ಲರೂ ಕೂಡ ರಾಜಕಾರಣ ಮತ್ತು ಸಮಾಜದ ಬಗ್ಗೆ ಬಹಳಷ್ಟು ವಿಚಾರಗಳನ್ನ ಮಾತಾಡಿದ್ದಾರೆ. ಬಹಳಷ್ಟು ವಿಚಾರಗಳನ್ನ ಎಲ್ಲರೂ ಹೇಳುವಂಥದ್ದು ರಾಜಕಾರಣ ಬದಲಾವಣೆಗೊಳ್ಳಬೇಕು ಅನ್ನುವಂಥದ್ದು. ಆದರೆ ಅದನ್ನ ಬದಲಾವಣೆ ಮಾಡಬೇಕಾಗಿರುವಂಥವರು ಯಾರು ಅಂದ್ರೆ ಅದು ನೀವುಗಳೇ ಬದಲಾವಣೆ ಮಾಡಬೇಕಾಗಿರುವಂಥದ್ದು. ಯಾಕೆ ಅಂದ್ರೆ ಮೊದಲಿಗೆ ಸಮಾಜ, ನಂತರ ರಾಜಕಾರಣ ಹುಟ್ಟಿರುವಂಥದ್ದು. ಸಮಾಜ ಮೊದಲು ಹುಟ್ಟಿದೆ, ನಂತರ ರಾಜಕಾರಣ ಹುಟ್ಟಿದೆ. ಇವತ್ತು ತಾವೇನಾದರೂ ಅಧಿಕಾರವನ್ನ ನಮ್ಗಳಿಗೆ ಕೊಟ್ಟಿದ್ದೀರ ರಾಜಕಾರಣಿಗಳಿಗೆ ಅಂದ್ರೆ ಅದರ ಆಯ್ಕೆ ಮಾಡುವಂತಹ ಹಕ್ಕನ್ನ ನಮ್ಮ ಸಂವಿಧಾನ ತಮ್ಗಳಿಗೆ ಕೊಟ್ಟಿರುವಂಥದ್ದು. ಅದರಿಂದ ನಾವೆಷ್ಟೇ ಭಾಷಣ ಮಾಡಿದ್ರು, ನಾವೇನೇ ವಿಚಾರಗಳನ್ನ ನಾವಿಲ್ಲಿ ಹೇಳಿದ್ರು ಕೂಡ ಅದನ್ನ ಬದಲಾವಣೆ ಮಾಡುವಂಥ ಕೆಲಸ, ಅದು ಆ ಹಕ್ಕು ನಿಮಗೆ ಸಂವಿಧಾನ ಕೊಟ್ಟಿರುವಂಥದ್ದಾಗಿದೆ. ಅದರ ಬಗ್ಗೆ ತಾವುಗಳು ಯೋಚನೆ ಮಾಡಿ ಮುಂದಿನ ದಿನಗಳಲ್ಲಿ ನಿರ್ಧಾರವನ್ನ ತಗೋಬೇಕು. ಯಾವ ವಿಚಾರದಲ್ಲಿ ನಿರ್ಧಾರಗಳನ್ನ ತಗೋಬೇಕು?
ಮೊದಲನೇದಾಗಿ ಇವತ್ತು ಅಧಿಕಾರದಲ್ಲಿರೋ ಅಂಥವ್ರು ತಮ್ಗಳಿಗೆಲ್ಲರಿಗೂ ಸಮಾಜ ಧರ್ಮ ಬಹಳ ಅಪಾಯದಲ್ಲಿದೆ ಅನ್ನುವಂಥದ್ದನ್ನು ಹೇಳ್ತಾರೆ. ಇದರ ಬಗ್ಗೆ ತಾವುಗಳು ಯೋಚನೆ ಮಾಡಬೇಕು. ನಾವು ಅಪಾಯದಲ್ಲಿದ್ದೀವಾ ಇಲ್ವಾ, ಧರ್ಮ ಅಪಾಯದಲ್ಲಿದೆ ಅನ್ನುವಂಥ ಒಂದು ವಿಚಾರನ ಹೇಳ್ತಾರೆ. ನಾವುಗಳು ಇವತ್ತು ಯೋಚನೆ ಮಾಡಬೇಕಾಗಿರೋದು ನಮ್ಮ ಮಕ್ಕಳ ಭವಿಷ್ಯ. ಧರ್ಮ ಅಪಾಯದಲ್ಲಿ ಎಲ್ಲೂ ಇಲ್ಲ. ಯಾಕಂದ್ರೆ ಅಧಿಕಾರದಲ್ಲಿರೋರೆಲ್ಲರೂ ಹಿಂದೂಗಳೇ, ಎಲ್ಲೂ ಬೇರೆ ಜಾತಿಯವರಿಲ್ಲ. ಅಧಿಕಾರದ ಚುಕ್ಕಾಣಿಯನ್ನು ಹಿಡಿದಿರೋದೆಲ್ಲರೂ ನಾವೆಲ್ಲ ಹಿಂದೂಗಳೇ ಇರೋದ್ರಿಂದ ನಮ್ಮ ಹಿಂದೂ ಧರ್ಮ ಎಲ್ಲೂ ಅಪಾಯದಲ್ಲಿಲ್ಲ. ಇದನ್ನ ಅರ್ಥ ಮಾಡ್ಕೊಳ್ಳಿ. ನೀವು ಆಯ್ಕೆ ಮಾಡಬೇಕಾದ್ರೆ ಈ ಧರ್ಮ ಅಪಾಯದಲ್ಲಿದೆ ಅನ್ನುವಂಥದ್ದನ್ನ ಅಥವಾ ಧರ್ಮಾಧಾರಿತವಾಗಿ ತಮ್ಗಳಿಗೆ ಮತ ಕೇಳೋದನ್ನ ತಾವುಗಳು ಅರ್ಥ ಮಾಡಿಕೊಂಡು ಮತ ಚಲಾಯಿಸಬೇಕು. ಇನ್ನು ನಮ್ಮ ಜನದ್ದು ಹೆಂಗೆ ಅಂದ್ರೆ, ಯಾರಾದ್ರೂ ನಾವು ಬಹಳ ಭಾಷಣ ಮಾಡಿದಾಗ ಅವ್ರನ್ನೆಲ್ಲ ಬಹಳ ಆದರ್ಶವಾಗಿ ನಾವು ತಗೊಂತೀವಿ. ನಾವು ಆದರ್ಶವಾದಿಗಳನ್ನ ಪೂಜಿಸೋದ್ರಲ್ಲಿ ಮತ್ತು ಅವ್ರದ್ದೊಂದು ಸ್ಟ್ಯಾಚ್ಯೂ ಮಾಡೋದ್ರಲ್ಲಿ ನಾವೆಲ್ಲ ಬಹಳ ತೃಪ್ತಿ ಪಟ್ಬಿಡ್ತೀವಿ. ಆದ್ರೆ ನಾವು ಅದನ್ನು ಅನುಸರಿಸ್ತಿದೀವ ಅನ್ನೋವಂಥದ್ದು ನಾವಿವತ್ತು ಸಮಾಜದ ಬಾಂಧವರು ನಾವಿವತ್ತು ಯೋಚನೆ ಮಾಡಬೇಕಾಗಿರುವಂಥದ್ದು ಇದೆ. ಇನ್ನು ಮೂರನೇ ವಿಚಾರ, ಇದು ಬಹಳ ಮುಖ್ಯವಾದ ವಿಚಾರ. ಇವತ್ತು ನಮ್ಮ ಸರ್ಕಾರದ ಉದ್ದಿಮೆಗಳು ಖಾಸಗಿಯವರಿಗೆ ಪಾಲಾಗ್ತಾ ಇದೆ. ಅದೆಲ್ಲ ತಮ್ಗಳು ಗಮನಕ್ಕೆ ಬಂದಿರಬಹುದು. ಸರ್ಕಾರದ ಉದ್ದಿಮೆ ಅಂದ್ರೆ ಏನು? ಅದು ನಮ್ಮ ತೆರಿಗೆ ಹಣದಲ್ಲಿ ಮಾಡಿರುವಂತ ಉದ್ದಿಮೆಗಳು. ಅದನ್ನ ಇವತ್ತು ಖಾಸಗಿಯವರಿಗೆ ಹೋಗ್ತಾ ಇದೆ ಅನ್ನೋದಾದ್ರೆ ನಮ್ಮ ಆಸ್ತಿ ಖಾಸಗಿಯವರಿಗೆ ಮಾರಿದರೆ ಅನ್ನೋದನ್ನ ತಾವುಗಳು ಅರ್ಥ ಮಾಡ್ಕೋಬೇಕು. ಇದನ್ನ ತಾವುಗಳು ಅರ್ಥ ಮಾಡ್ಕೋಬೇಕು. ನಮ್ಮ ಆಸ್ತಿ ಅದು, ನಮ್ಮ ತೆರಿಗೆ ಹಣದಿಂದ ನಡೆಸ್ತಿರುವಂತ ಉದ್ದಿಮೆಗಳು ಇವತ್ತು ಮಾರಾಟ ಆಗ್ತಾ ಇದ್ದಾವೆ. ಅದನ್ನ ತಾವುಗಳು ಅರ್ಥ ಮಾಡ್ಕೋಬೇಕು. ನಮಗೆ ಸರ್ಕಾರವನ್ನ ಪ್ರಶ್ನಿಸುವಂತ ಹಕ್ಕಿದೆ, ಆದ್ರೆ ಖಾಸಗಿಯವ್ರನ್ನ ಪ್ರಶ್ನಿಸುವಂತ ಹಕ್ಕಿಲ್ಲ. ಇದನ್ನ ಅರ್ಥ ಮಾಡ್ಕೊಳ್ಳಿ. ಇದರೊಟ್ಟಿಗೆ ಇನ್ನು ಇದು ಎಲ್ಲವನ್ನೂ ಕೂಡ ನಮ್ಮನ್ನ ಸರಿದಾರಿಗೆ ತಗೊಂಡು ಹೋಗ್ಬೇಕಾದ್ರೆ ನಮ್ಮ ರಾಜಕಾರಣ ಮತ್ತು ಸಮಾಜದೊಟ್ಟಿಗೆ ನಮ್ಮ ಬುದ್ಧಿಗಳಂತ ಬುದ್ಧಿಗಳ ನೇತೃತ್ವ ಬಹಳಷ್ಟು ಅವಶ್ಯಕತೆ ಇದೆ. ಇವತ್ತು ಬಹಳಷ್ಟು ಅವಶ್ಯಕತೆ ಇದೆ. ಹೇಗೆ ಅಂದ್ರೆ, ಒಂದು ದೇವರ ದಾಸಿಮಯ್ಯ ಒಂದು ವಚನವನ್ನ ಹೇಳಿದ್ದಾರೆ. ಕಡೆಗೀಲಿಲ್ಲದ ಬಂಡಿ ಹೊರಗೆಡೆಯದೆ ಮಾಡ್ಪುದೆ, ಕಡೆಗೀಲು ಬಂಡಿಗಾಧಾರ, ಈ ಕಡು ದರ್ಪವೇರಿದ ಒಡಲೆಂಬ ಬಂಡಿಗೆ ನುಡಭಕ್ತರ ನುಡಿಗಣನವೇ ಕಡೆಗೀಲು ಕಾಣ ರಾಮನಾಥ ಅಂತ. ಅಂದ್ರೆ ಚಕಡಿ ಬಂದ್ರಿ ಮುಂದೆ ಹೋಗ್ಬೇಕಾದ್ರೆ ಆ ಬಂಡಿಗೆ ಒಂದು ಎರಡು ಕೀಲು ಹಾಕಿರ್ತಾರೆ, ಕೀಲು.
ಅದೇ ರೀತಿ ನಮ್ಮ ಜೀವನದ ಬಂಡಿ ಹೋಗಬೇಕು, ಸಮಾಜವನ್ನ ಮತ್ತು ರಾಜಕಾರಣಗಳನ್ನ ರಾಜಕಾರಣಿಗಳನ್ನ ಸರಿದಾರಿಗೆ ಹೋಗ್ಬೇಕು ಅಂತ ಅಂದ್ರೆ ಅದಕ್ಕೆ ನಮ್ಮ ಬುದ್ಧಿಗಳ ಅಂತವರ ನೇತೃತ್ವ ಬೇಕಾಗುತ್ತೆ ಅಂತ ಈ ವೇದಿಕೆ ಮುಖಾಂತರ ಹೇಳ್ತಾ, ಇನ್ನು ನನ್ನ ವಿಧಾನಸಭಾ ಕ್ಷೇತ್ರದಲ್ಲಿ ಸುಮಾರು ಅತಿ ಹೆಚ್ಚಿನ ಕೆರೆಗಳನ್ನ ನಮ್ಮ ಬುದ್ಧಿಗಳು ತುಂಬಿಸಿರುವಂತ ಕೆಲಸವನ್ನ ಮಾಡಿದ್ದಾರೆ. ಅವರುಗಳಿಗೆ ನಾನು ವೈಯಕ್ತಿಕವಾಗಿ ಮತ್ತು ನಮ್ಮ ವಿಧಾನಸಭಾ ಕ್ಷೇತ್ರದ ಪರವಾಗಿ ವಂದನೆಗಳನ್ನ ಸಲ್ಲಿಸ್ತೀನಿ ಅಂತ ಹೇಳ್ತಾ, ಇನ್ನು ಬುದ್ಧಿಗಳು ಮಾತಾಡ್ತಾ, ಬುದ್ಧಿಗಳದ ಒಂದು ಕೆರೆ ಅಂಗಳದಲ್ಲಿ ನೀರಿದ್ರೆ ಮನಿ ಗಂಗಳದಾಗ ಮುದ್ದಿ ಇರುತ್ತೆ ಅಂತ ಅದನ್ನ ಅವರು ಪ್ರತಿ ಸಾರಿ ನಾವು ಯಾವಾಗಲೇ ಬಂದರೂ ಕೂಡ ನೀವು ಕೆರೆಗಳಿಗೆ ನೀರು ತುಂಬಿಸುವಂತ ಕೆಲಸ ಆಗ್ಬೇಕು. ಜೊತೆಗೆ ನೀನು ಈ ವೇದಿಕೆ ಮೇಲೆ ಬರಬೇಕಾದ್ರೆ ನೀನು 5 ಕಾರ್ಯಗಳನ್ನ ಮುಂದಿನ ದಿನಗಳಲ್ಲಿ ಏನೇನು ಮಾಡಬೇಕು ಅನ್ನೋದನ್ನ ನನಗೆ ಬರೆದು ಕೊಟ್ಟು ಬರಬೇಕು ಅಂತೇಳಿ ನಮ್ಮಗಳಿಗೆಲ್ಲ ಒಂದು ಆರ್ಡ್ರೇ ಮಾಡುವಂತ ಕೆಲಸವನ್ನ ಮಾಡಿದ್ದಾರೆ. ಅವರುಗಳ ನೇತೃತ್ವದಲ್ಲಿ ನಾವುಗಳು ಮುಂದುವರಿತೀವಿ ಅಂತ ಹೇಳ್ತಾ ಎಲ್ಲರಿಗೂ ಶುಭವಾಗಲಿ, ಶುಭವಾಗಲಿ.